ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೆರಡರಿಂದ ಕರ್ನಾಟಕ ಫೆಡರೇಷನ್ ಡ್ರೈವಿಂಗ್ ಸ್ಕೂಲ್ ಸ್ಥಾಪನೆಯಾಗಿ ಹಲವಾರು ಬೇಡಿಕೆಗಳನ್ನ ಟ್ರಾನ್ಸ್ಪೋರ್ಟ್ ಕಮಿಷನರ್ ಅವರಿಗೆ ಮನವರಿಕೆ ಮಾಡುತ್ತಾ ಬಂದಿದೆ. ಬೇಡಿಕೆಗಳನ್ನ ಆಲಿಸುತ್ತಿದ್ದ ಕಮಿಟಿ ಯಾವುದೇ ಬೇಡಿಕೆಗಳನ್ನ ಈಡೇರಿಸ್ತಿರೋದಿಲ್ಲ. ಎರಡು ಸಾವಿರದ ಇಪ್ಪತ್ತ್ ಮೂರರ ಬೆಳಗಾವಿ ಅಧಿವೇಶನದಲ್ಲಿ ಸಾವಿರದ ಐನೂರು ಜನಗಳು ಸೇರಿ ಪ್ರತಿಭಟನೆಯನ್ನ ಫೆಡರೇಷನ್ನಲ್ಲಿ ಹಮ್ಮಿಕೊಂಡಿರ್ತಾರೆ. ಈ ಪ್ರತಿಭಟನೆಯನ್ನ ಗಮನಿಸಿದ ಮಿನಿಸ್ಟರ್ ಸಮಿತಿ ರಚನೆ ಮಾಡಲು ಆದೇಶ ನೀಡಿರ್ತಾರೆ. ಕಮಿಷನರ್ ಕುಮಾರ್ ಅವರು ಸಮಿತಿ ರಚನೆ ಮಾಡಲು ಆದೇಶ ನೀಡಿರ್ತಾರೆ. ಅದರ ಪ್ರಕಾರ ಸಮಿತಿ ರಚನೆಯಾಗಿರುತ್ತೆ. ಅಡಿಷನಲ್ ಟ್ರಾನ್ಸ್ಪೋರ್ಟ್ ಕಮಿಷನರ್ ಕಲಬುರ್ಗಿ ಭಾರತಿ ಸಾಂಬ್ರಾಣಿ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿ ರಚನೆಯಾಗುತ್ತೆ. ಅವರಿಗೆ ನಾವು ಹಾಲಿ ಲೈಸೆನ್ಸ್ ತರಬೇತಿಗಳನ್ನ ನೀಡ್ತಾ ಇಲ್ಲ, ಹದಿನೈದು ನಿಮಿಷಗಳ ವಿಡಿಯೋ ತೋರಿಸಿ ಅವರಿಗೆ ಲೈಸೆನ್ಸ್ ನೀಡ್ತಿದ್ದಾರೆ. ಈ ಲರ್ನಿಂಗ್ ಲೈಸೆನ್ಸ್ ಗಳನ್ನ ಆನ್ಲೈನ್ ಸೆಂಟರ್ಗಳಲ್ಲಿ ಜನಗಳಿಗೆ ಒಂದು ದಿನಕ್ಕೆ ಇಪ್ಪತ್ತೊಂದರಂತೆ ಮಾಡಿಕೊಡ್ತಿದ್ದಾರೆ. ಅಭ್ಯಾಸವಿಲ್ಲದೆ ಗಾಡಿ ಓಡಿಸದೆ learning license ತೆಗೆದುಕೊಂಡು ಮನೆಗೆ ಹೋಗ್ತಿದ್ದಾರೆ. ಇದನ್ನ ಪಡೆದಂತವರಿಂದ ಹಲವಾರು ಆಕ್ಸಿಡೆಂಟ್ಗಳಾಗ್ತಿರೋದು ಗಮನಕ್ಕೆ ಬಂದಿದೆ. ಇದರಿಂದ ಯಂಗ್ಸ್ಟರ್ಗಳು ಪ್ರಾಣ ಕಳೆದುಕೊಳ್ತಿದ್ದಾರೆ. ಆದ್ರಿಂದ ದಯವಿಟ್ಟು learning license ಗಳನ್ನ ಪ್ರಾಮಾಣಿಕವಾಗಿ ನೀಡಬೇಕಾಗಿ ಯೋಗೇಶ್ ರವರನ್ನ ಒತ್ತಾಯಿಸಿದ್ರು. ಈ ಪ್ರತಿಭಟನೆಯಲ್ಲಿ ಆನಂದ್ ಪಾಟೀಲ್ ಕಲಬುರ್ಗಿ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ಹಾಸನ್, ಉಪಾಧ್ಯಕ್ಷರು ರಂಗನಾಥ್ ಬಟವಾಡಿ, ಕೃಷ್ಣೇಗೌಡ್ರು, ಬಸವರಾಜ್ ಕಡ್ಡಿ, ಖಜಾಂಚಿಯಾಗಿ ಬಸವರಾಜ್ ಹಾನಗಲ್ ಹಾಗೂ ರಾಯಚೂರು, ಬೀದರ್, ಮಡಿಕೇರಿ, ಯಾದಗಿರಿ, ಬೆಂಗಳೂರು, ರಾಮನಗರ, ಮಧುಗಿರಿ, ತುಮಕೂರು, ತಿಪಟೂರು, ಮಂಗಳೂರು ಫೆಡರೇಷನ್ನ ಸದಸ್ಯರುಗಳು ಭಾಗವಹಿಸಿದ್ರು.
ಸ್ಪೇಸ್ ಇಲ್ಲ ಅಂತ ಹೇಳಿ,
ಅಲ್ಲಿಂದ ವಿಡಿಯೋ.
ಸ್ಪೇಸ್ ಇಲ್ಲ ಅಂತ ಹೇಳಿ ನಾವು ಹಾದಿ ಬಿಟ್ಟಿದ್ದೀವಿ.
ಅಲ್ಲೂ ಹೋದ್ರೆ ಅಲ್ಲೂ ಜಾಗ ಇದೆ, ಹಾಲ್ ಇದೆ, ಆ ಕಡೆ ಹಾಲ್ ಇದೆ, ಇಲ್ಲಿ ಕಾರ್ನರ್ ಹಾಲ್ ಇದೆ, ಇಲ್ಲೇ ಇದೆಯಲ್ಲ.
ಮತ್ತೆ ಏನು ಈಗ ಏನ್ ಸಮಸ್ಯೆ ಏನಾದ್ರೂ ಆಗ್ತದೆ?
ಆಗುತ್ತೆ ಅದಕ್ಕೆ.
ಏನ ನಾವು ಏನ್ ಮಾಡ್ತಾ ಇಲ್ಲ.
ಏನಿಲ್ಲ ಅಷ್ಟೇ. ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಸೋಣ. ಕೂತ್ಕೊಳ್ಳಿ, ಎಷ್ಟು ಜನ ಆಗುತ್ತೆ ಅಷ್ಟು ಜನ ಕೂತ್ಕೊಳ್ಳಿ. ಅದಕ್ಕೆ ಸಂದರ್ಶನ ವೇಳೆ ಅಂತ ಇಟ್ಟಿದ್ದೀವಿ, ಮತ್ತೆ ವಿಸಿಟಿಂಗ್ ಜಾಗ ಇದೆ, ಅಲ್ಲಿ ಕೂತ್ಕೋಬೇಕು. ಇಲ್ಲಿ ಬೇಡ, ನಮಗೂ ಇಲ್ಲಿ ಕೂರ್ಸೋಕೆ ಇಷ್ಟ ಇಲ್ಲ ನಮಗೆ.
ಅದರಲ್ಲಿ ಬಂದಾಗ around four thirty to five ಆ ರೇಂಜಲ್ಲಿ ಸಾಹೇಬ್ ಭೇಟಿ ಆಗ್ತೀನಿ ಅಂತ
ಸರ್, ಅದು ಸಾಂಬ್ರಾಣಿ ಸಾಹೇಬರ ನೇತೃತ್ವದಲ್ಲಿ ಒಂದೇನು ವರದಿ ಆಯ್ತಲ್ಲ ಸರ್, ಅವಾಗನೇ ಅವಾಗಲೇ ಸಾಂಬ್ರಾಣಿ ಸಾಹೇಬರು ಆಯ್ತು, ಕಮಿಷನರ್ ಆಯ್ತು, ಅದನ್ನೇನು ಮಾಡಿದರು, ನಿಮ್ಮ ಸ್ಟೇಟ್ ಕಮಿಟಿಯನ್ನು ಕರೆದ್ಬಿಟ್ಟು ನಿಮ್ಗೆ ಏನು ವರದಿಯಲ್ಲಿ ಏನಿದೆ, ಏನು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು.
ಮಾಡಿದ್ದು. ಹೌದು,
ಇದುವರೆಗೂ ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ ಸರ್, ಅದು ಏನು ವರದಿ ಕೊಟ್ಟಿದ್ದಾರೆ.
ಆ ವರದಿದಾ?
ಹ್ಞೂ ಸರ್, ನಮಗೇನು ಗೊತ್ತೇ ಇಲ್ಲ ಸರ್ ಆ ವರದಿ ಬಗ್ಗೆ.
ಇಲ್ಲ, ಯಾಕೆಂದ್ರೆ ಅದು ವರದಿ ಫೈನಲ್ ಆಗಿಲ್ಲ, ಫೈನಲ್ ಆಗಲಿಲ್ಲ, ಫೈನಲ್ ಆಗಿಲ್ಲ ವರದಿ.
ಹಾಂ
ಸರ್, ನಮಗ ಈಗ ಒಂಬತ್ತು ಒಂದು ನಿಮಿಷ, ನಾನು ನಾನು ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ.
ಅಂದರೆ ಅದು ಪ್ರಿಲಿಮಿನರಿ ಪ್ರಿಲಿಮಿನರಿ
ಸುಮಾರು ಹತ್ತು ತಿಂಗಳಾಯ್ತು ಸರ್ ವರದಿ ಬಂದು. ನಮಗೆ ಎಂಟು ತಿಂಗಳವರೆಗೂ ಏನು ಹೇಳಿದ್ರು, ನಿಮ್ಗೆ ಕರಿತೀವಿ, ನಿಮ್ಮ ಜೊತೆ ಕುಂತ್ಕೊಂಡು ಚರ್ಚೆ ಮಾಡ್ಕೊಂಡು ಫೈನಲ್ ಮಾಡೋಣ ಅಂತ ಹೇಳಿದ್ರು ಸಾಹೇಬರು.
ಹಾಂ, ಇದೇ ಮಾತಾಯ್ತು.
ಆಯ್ತು ಸರ್ ಅಂದೆವು. ಎಂಟು ತಿಂಗಳಾದ್ಮೇಲೆ ಮೊನ್ನೆ ಡಿ ಕೆ ಶಿವಕುಮಾರ್ ಸಾಹೇಬರು ಫೋನ್ ಮಾಡಿ ಹೇಳಿದ್ರು. ಅವಾಗ ಏನು ಹೇಳ್ತಾರೆ, ಪ್ರೆಷರ್ ಮ್ಯಾಗಿನ ಬಂದ ತಕ್ಷಣ ಏನು ಮಾಡ್ತಾರೆ, ಇಲ್ಲ ಅದು ಡಿಸ್ಕಷನ್ ಮಾಡೋದು ಬೇಡ, ಅದು ನಾವು ಕಂಪ್ಲೀಟೇ ಮಾಡಿ ಕೊಡ್ತೀವಿ ನಿಮಗೆ, ಆಮ್ಯಾಗ ನಿಮ್ಗೆ ಏನಾದರೂ ತೊಂದರೆಗಳಿದ್ರೆ ಮತ್ತೆ ರೈಟಿಂಗ್ನಲ್ಲಿ ಕೊಡಿ. ಆಲ್ರೆಡಿ ಒಂದೂವರೆ ವರ್ಷ ಆಯಿತು ಇದನ್ನೇ ಕಂಪ್ಲೀಟ್ ಮಾಡ್ಲಿಕ್ಕೆ. ಈಗ ಮತ್ತೆ ತೊಂದರೆಗಳು ಅದು ಅಂತಂದ್ರೆ ಮತ್ತೆ ಅರ್ಜಿ ಕೊಟ್ಟು ಅದು ಆಗದೆ ಯಾವಾಗ ಕೆಲಸ ನಮ್ಗೆ.
ಅಲ್ಲ, ಬಟ್ ಈಗ ನಮ್ಮ ಹಂತದಲ್ಲಿ, ಇನ್ the sense commissioner ಹಂತದಲ್ಲಿ ಇಮಿಡಿಯೇಟಾಗಿ ಅವರ ಡಿಸ್ಕ್ರಿಷನಲ್ಲೇ ಇಂಪ್ಲಿಮೆಂಟ್ ಆಗುವಂಥ ಪಾಯಿಂಟ್ಸ್ ಏನಿದ್ದಾವೆ ಅದನ್ನು ನೋಡ್ಕೊಂಡು, ಇನ್ನು ಕೆಲವುದು ಸೆಂಟ್ರಲ್ ಗೌರ್ಮೆಂಟಲ್ಲಿ ರೆಕಮೆಂಡೇಶನ್ ಆ ಪೋರ್ಷನ್ ಮಾತ್ರ ಇರುತ್ತೆ. ಇದರಲ್ಲಿ ಲಿಮಿಟೇಷನ್ ಏನಿದೆ ಅಂತಂದರೆ ಎಲ್ಲ C M E R rules, C M E R ಯಾವುದು ಕೆ ಎಮ್ ಇ ಆರ್ ಅಲ್ಲಿ ಇರೋವಂಥ ಆಸ್ಪೆಕ್ಟ್ಸ್ ಇಲ್ಲ. ಕೆ ಎಮ್ ಇ ಆರ್ ಅಲ್ಲಿ ಇರೋವಂಥದ್ದಾದರೆ ಇಮಿಡಿಯೇಟಾಗಿ ಸಾಹೇಬ್ರ ಲೆವೆಲಲ್ಲೇ ಅಥವಾ ಮಿನಿಸ್ಟರ್ ಲೆವೆಲಲ್ಲಿ, ಇಂಪ್ಲಿಮೆಂಟ್. ಸಿ ಎಮ್ ಇ ಆರ್ ಲೆವೆಲಲ್ಲಿ ಅದರಲ್ಲಿ ಕ್ಲಾಸಿಫಿಕೇಷನ್ ಅದಕ್ಕೆ ಡಿಸ್ಕಷನ್ ಆಗಿದೆ. ಯಾವುದ್ಯಾವುದು ನೀವು ಹೇಳ್ದಂಗೆ ಇವರು ಕೆಲವು ಅವ್ರು ಹೇಳಿದ್ರು ಸೀರಿಯಸ್ನೆಸ್ಸು ಅದನ್ನು ರೆಕಮೆಂಡ್ ಮಾಡಬೇಕಂತೆ, ಇನ್ನು ಕೆಲವು ಇಲ್ಲೇ ಇಂಪ್ಲಿಮೆಂಟ್ ಮಾಡೋ ಅಂಥದ್ದು. ಇದನ್ನು ನೋಡಿಕೊಂಡು ಇವಾಗ ಪ್ರೊಸೀಡಿಂಗ್ಸ್ ತೊಗೊಂಡ್ಬಿಟ್ಟು I think ಸಾಹೇಬ್ರ ಹತ್ರ ಒಂದು ರೌಂಡ್ ಡಿಸ್ಕಸ್ ಮಾಡಿಬಿಟ್ರೆ then ನೀವು I think to ninety percent of the problem will be solve. ಹ್ಞೂ ನನ್ನ
ಸರ್, ಈಗ ನೀವು ಸಿ ಸೆಂಟ್ರಲ್ ಆಗ್ತಿದೆ registration plus rules licence ಅಂದ್ರಿ, ಅದು ಓನ್ಲಿ ಫಾರ್ ರಾಜ್ಯ ಸರ್ಕಾರಕ್ಕೆ ಅಥವಾ ಎಲ್ಲ ರಾಜ್ಯಗಳಿದೆಯಾ?
rule rules
ಅಲ್ಲ, ನಮ್ಮ ರಾಜ್ಯದಲ್ಲಿ
ಸೆಂಟ್ರಲ್.
ಅಲ್ಲ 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 ಗೊತ್ತಾಯ್ತು, ನೀವು
ಒಂದೊಂದು ರಾಜ್ಯದಲ್ಲಿ ಒಂದೊಂದು ಥರ ಇದೆಯಲ್ಲ.
ಹಾಂ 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 ಅದನ್ನು ಬಾಯ್ಬಿಟ್ಟು ಹೇಳ್ಬೇಕು ತಾವು, ಯಾಕೆಂದರೆ ಮಹಾರಾಷ್ಟ್ರದಲ್ಲಿ ಹಾಂ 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 proceedings ತಾವು ನಮ್ಮ ಆಡಳಿತದಲ್ಲಿ ಮಾಡೋಂಥದ್ದಲ್ಲ, ತಮ್ಮ ಆಡಳಿತದಲ್ಲಿ ಮಾಡೋಂಥದ್ದು ಅಲ್ವಾ?
ಕ್ವಿಝಿಗೆ ಗೊತ್ತಾಯ್ತು ನನಗೆ, ಗೊತ್ತಾಯ್ತು ನನಗೆ. ಬಟ್ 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 ಅಲ್ಲ, ಅದರಲ್ಲಿ ಪ್ರೊಸೀಡಿಂಗ್ಸ್ ಅಲ್ಲಿ ಏನಾಗಿದೆ ಅಂತ ಇಟ್ಕೊಂಡು then in the sense
ಅದೇ ನಾನು ಕೇಳ್ತಾ ಇರೋದು, ಯಾಕೆಂದರೆ ಅದು ನಿಮ್ಗೆ ಅಥಾರಿಟಿ ಇದೆ, ಮಾಡ್ಬೋದು.
ಅದನ್ನ ಮಾಡೋ ಅಂಥದ್ದು ಏನಿದೆ ಅದನ್ನ ಮಾಡ್ತಾರೆ ಇಮಿಡಿಯೇಟಾಗಿ.
ಹಾಂ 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 ಅದು
ಈಗ ತಮ್ಮ ಜೊತೆ ಡಿಸ್ಕಸ್ ಮಾಡ್ಕೊಂಡು ಮಾಡ್ತಾರೆ. ಅದು ಅಂದರೆ ಈಗ ಕೆಲವು ನಿಮ್ಮವು ಏನಿದಾವೆ ಪಾಲಿಸಿ ಮ್ಯಾಟರ್ಸ್ ಇರ್ತವೆ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಡಿಸಿಷನ್ ತಗೊಳ್ಳೋವಂಥವು ಅಥವಾ ಸಾಫ್ಟ್ವೇರಲ್ಲಿ ಚೇಂಜ್ ಮಾಡೋ ಅಂಥವು.
ಹಾಂ ಎಸ್ ಎಸ್ ಹ್ಞೂ ಹ್ಞೂ
ಸಾಫ್ಟ್ವೇರಲ್ಲಿ ಚೇಂಜ್ ಮಾಡ್ಬೇಕಂದ್ರೆ ಮತ್ತೆ ವಾನ್ ಫೋರ್ ವಾ ಸಾರಥಿಗೆ ಹೋಗ್ಬೇಕು,
ಹ್ಞೂ
ಸರ್ ಈಗ ಒಂದು ನಿಮಿಷ.
ಸಾರಥಿಗೆ ಹೋಗ್ಬೇಕು. ಅದಕ್ಕೆ ಇವ್ರಿಗೆ ಆನ್ಸರ್ ಮಾಡ್ಬಿಡ್ತೀನಿ, ಗೊತ್ತಾಯ್ತಾ? ಹಾಗಾಗಿ ಆ ಥರದ ಪಾಲಿಸೀಸ್ ಇಶ್ಯೂಸು ನಿಮ್ಮ ಹದಿನಾರು ಪಾಯಿಂಟ್ಸಲ್ಲಿ ಏನಿದೆ ಅದನ್ನೊಂದು ಕಡೆ ಇದು ಮಾಡೋ ಅಂಥದ್ದು, ಅದನ್ನು ಹೇಳ್ದಂಗೆ ರೆಕಮೆಂಡೇಶನ್ಸ್ ಇರುತ್ತೆ.
ಹ್ಞೂ
ಇನ್ನು ಮಿಕ್ಕಿದ್ದು ಏನಿದೆ ಇವ್ರ ಹಂತದಲ್ಲೇ ಇಂಪ್ಲಿಮೆಂಟ್ ಮಾಡೋ ಅಂಥದ್ದು, ಅಥವಾ ಈಗ ಅವ್ರು ಹೇಳಿದ್ರಲ್ಲ ಅದನ್ನು ಹೇಗೆ ಮಾನಿಟರ್ ಮಾಡುವ ಅಡ್ರೆಸ್ ಮಾಡ್ಬೋದು, that's A serious issue.
ಹ್ಞೂ ಹ್ಞೂ
ಯಾಕೆಂದರೆ ಕಣ್ ಕಾಣದಿದ್ದವನಿಗೂ ಸಹ ಎಲ್ಲೆಲ್ಲಿ ಬರುತ್ತೆ ಅನ್ನೋದಿತ್ತು ಅಥವಾ ಇನ್ನೊಂದೇನಾಯಿತು, ಸೀರಿಯಸ್ ಇಶ್ಯೂ.
ಹ್ಞೂ
ಆ ಥರದ್ದನ್ನು ಈ ಹಂತದಲ್ಲಿ ಏನು ಮಾಡ್ಬೋದು, ಇನ್ನೊಂದು ಹಂತದಲ್ಲಿ ಏನು ಮಾಡ್ಬೋದು ಅಂತ ಡಿಸ್ಕಷನ್ ಆಗಿದೆ. ಆ ಪ್ರೊಸೀಡಿಂಗ್ಸ್ ಇವತ್ತು ನಿಮ್ಮ ಕೈ ಸೇರುತ್ತೆ, ನಿಮ್ಮ ಜೊತೆ ಇಂಟ್ರಾಕ್ಟ್ ಮಾಡಿ.
ಹ್ಞೂ ಸರ್, ಈಗ ನೀವು ಮಾಡ್ತಿದ್ದೀರಲ್ಲ, ನಮ್ಮ ಹತ್ರ ಡಿಸ್ಕಷನ್ ಬೇಡವಾ ಅದು?
ಹ್ಞೂ
ಎಸ್ ಆರ್ ನೋ? ನಾವು ಪಾಯಿಂಟ್ ಹಾಕಿದ್ದು ನೀವೇನೋ ಒಂದು ಮಾಡಿಬಿಟ್ರೆ ನಾವು ಅದಕ್ಕೆ ಸರಿ ಇದೆ ಬೇಡ ಅಂತ ಚರ್ಚೆ ಮಾಡೋದು.
ಪ್ರೊಸೀಡಿಂಗ್ಸ್ ಕೊಟ್ಟಾಗ then discussion most probably that is protocol ನನಗೆ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ಪ್ರೋಟೋಕಾಲ್ ಇನ್ the sense ಇವ್ರು ಹಿಂಗೆ ಆದ್ಮೇಲೆ what next ಅನ್ನೋದು ಗೊತ್ತಿಲ್ಲ.
ಹಾಂ
ನನ್ನ ಅಂಡರ್ಸ್ಟ್ಯಾಂಡಿಂಗ್ ಪ್ರಕಾರ ಈಗಿರೋದೇನೆಂದರೆ ಪ್ರೊಸೀಡಿಂಗ್ಸ್ ಡಿಸ್ಕಷನ್ ಆಗಿದೆ, ಅವ್ರಿಗೂ ಗೊತ್ತು, I was also ಆ ಡಿಸ್ಕಷನ್ ಆದಾಗ ನೀವು ಪ್ರೊಸೀಡಿಂಗ್ಸ್ ಏನು ಕೊಡ್ತೀವಲ್ಲ, ಹ್ಞೂ
ಹಾಂ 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 ಸ ಅದು ಏನಾಗ್ತದೆ ಇಲ್ಲ ಅಂದ್ರೆ, ಇದು ಏನಾಗ್ತದೆ ಅಂದರೆ ನಮ್ಮಲ್ಲಿ ಏನಾಗ್ತದೆ, ನಮ್ಮ ನಮ್ಮ ಅಧಿಕಾರಿಗಳು ಅಷ್ಟು ಹೇಳೋದು, ಇದು ನನ್ನ ವ್ಯಾಪ್ತಿಯಲ್ಲಿ ಇಷ್ಟೇ ಇರೋದು, ನನ್ನ ವ್ಯಾಪ್ತಿಯಲ್ಲಿ ಇಷ್ಟೇ ಇರೋದು, ನನ್ನ ವ್ಯಾಪ್ತಿಯಲ್ಲಿ ಇಷ್ಟೇ ಇರೋದು ಅಂತ.
ಹ್ಞೂ ಬಂದಾಗ ನೋಡೋಣ ಯಾಕೆ ಅಷ್ಟೊಂದು ಇದು ಮಾಡ್ತಾರೆ ಪ್ರೊಸೀಡಿಂಗ್ ಇರಲಿ ಎಲ್ಲರೂ ಹಾಗೆ ಹೇಳ್ತಾರೆ, ನಾವೇನು ಮಾಡೋದು?
ಅದಕ್ಕೆ ನಾವು ಯಾಕೆಂದರೆ ನಮ್ಮ ವ್ಯಾಪ್ತಿಯಲ್ಲಿ ಇಷ್ಟೇ ಇರೋದು ಅಂತ ಇಲ್ಲಿ ಬಂದು ಕೂತಿದ್ದೀವಿ ಅಷ್ಟೇ. ನಮ್ಮ ಡಿಸ್ಕಷನ್ ಕರೀರಿ ಅಂತೇಳಿ ತಮ್ಮನ್ನು ಕರಿತಾ ಇದ್ದೀವಿ. ನಮ್ಮ ವ್ಯಾಪ್ತಿಯಲ್ಲಿ ಇರೋದು ಇಲ್ಲಿ ಬಂದು ನಿಮ್ಮ ನಿಮ್ಮ ಆಫೀಸ್ ಕಚೇರಿ ಮುಂದೆ ಕೈ ಮುಗಿದು ಕೂತ್ಕೋತೀವಿ ಅಷ್ಟೇ. ಇಲ್ಲ ನಿಮ್ಮ ವ್ಯಾಪ್ತಿ ಈಗ ನಿಮ್ಗೆ ಹೇಳಿದೆ, ನನಗೆ ಇಷ್ಟೇ ತಿಳುವಳಿಕೆ ಇರೋದು, ಮುಂದೆ ಏನಾದ್ರು ನೋಡಬೇಕು ಅಂತ. ಇದು ಏನಾಗ್ತದೆ ಅಂದರೆ ನಮ್ಮ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಬುದ್ಧಿವಂತಿಕೆಯ ಮಾತಿಂದ ನಮ್ಮನ್ನು ಮೂರು ವರ್ಷದಿಂದ ಹೀಗೆ ತಳ್ಳಿತಾ ಇದ್ದಾರೆ ಅಂತೇಳಿ ನಾವು ಏನಪ್ಪ ಹೊಟ್ಟೆ ಹಸ್ರು ಪರವಾಗಿಲ್ಲ ಅಂತ ಇಲ್ಲಿ ಬಂದು ಕೂತಿದ್ದೀವಿ ಅಷ್ಟೇ. ಹಾಗಾಗಿ ಈಗ ನಮಗೂ ದಯವಿಟ್ಟು ಸಾಹೇಬರು ಇಲ್ಲಿ ಬಂದರೆ ಅವ್ರ ಮುಂದೆ ಡಿಸ್ಕಷನ್ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ನನ್ನ ಒಂದಿದು ಅಲ್ವಾ
ಬರ್ತಾರೆ ಬರ್ತಾರೆ ಸರ್.
ಸರ್, ಒಬ್ಬ
ಅಷ್ಟೇ.
ನಾಲ್ಕು.
ಹಾಂ,
ಅಂಗವಿಕಲ ಒಂದು ಎಲ್ ಎಲ್ ಆರ್ ತಗೊಂಡು, ಒಂದು ಎಲ್ ಎಲ್ ಆರ್ನ ಮೂರು ಮೂರು ಸಲ ಎಲ್ ಎಲ್ ಆರ್ ತಗೊಂಡು ಗಾಡಿ ಓಡಿಸ್ತಾನೆ. ಅವನು ಅಂಗವಿಕಲ ಆಗಿರ್ತಾನೆ. ಆರು ತಿಂಗಳ ಸ ಅದು ಲ್ಯಾಪ್ಸ್ ಆದಮೇಲೆ ಪುನಃ ವಾಪಸ್ ತಗೊಳ್ತಾನೆ. ಅವ್ನು ಟೆಸ್ಟೇ ಕೊಡೋದಿಲ್ಲ. ಎಲ್ ಎಲ್ ಆರ್ ಪೊಲೀಸ್ ಕರೆದ್ರೆ ಎಲ್ ಎಲ್ ಆರ್ ತೋರಿಸ್ತಾನೆ, ವಾಪಸ್ ಹೋಗ್ತಾನೆ ಗಾಡಿ. ಆಕ್ಸಿಡೆಂಟ್ ಆದಮೇಲೆ ಮತ್ತೆ ಗೊತ್ತಾಗೋದು.
That is not ಇಲ್ಲ.
ಅಂಗವಿಕಲ ಎಷ್ಟೋ ಜನ ಗಾಡಿ ಓಡಿಸ್ತಾರೆ.
This this point has come to my knowledge personally, not ಈ ಇದಕ್ಕೆ ಸಂಬಂಧಪಟ್ಟಂಗೆಲ್ಲ ಹೇಳ್ತಿರೋದು. Because ನಮ್ಮದು ಡಿಸ್ಕಷನ್ಗೂ ಸಹ that day participated unofficially. ತಮಗೆ ಗೊತ್ತಿದ್ದಂಗೆ ಅವತ್ತು ಜಸ್ಟ್ because ನಂಗೆ ಮೈ ಕಲೀಗ್ ಕಾಲ್ಡ್, ಅದಕ್ಕೋಸ್ಕರ ಅವತ್ತು ಪಾರ್ಟಿಸಿಪೇಟ್ ಮಾಡಿದ್ದು ಹೊರತು it is not in my knowledge. Only ಇಲ್ಲಿ ಸೆಕೆಂಡ್ ಪಾರ್ಟ್ ಏನಿತ್ತಲ್ಲ, ಇಲ್ಲಿ ಈ ರಿಪೋರ್ಟನ್ನು ಡಿಸ್ಕಸ್ ಮಾಡೋದು, that is in my knowledge ಅಷ್ಟೇ. ಸೊ ಹಾಗಾಗಿ ನಾನು what ever ಅಂತೇಳಿ ಈ ಆ ಥರದ್ದು ಈಗ ಚಾನ್ಸಸ್ ಇದೆ ಅಂತ ತಾವು ಹೇಳ್ತೀರಿ, but they won't get the licence ಅನ್ನೋದು ಆ, ಸರ್ಕಾರದ ಅಲ್ಲಿ ಅಲ್ಲಿ ಕೇಂದ್ರ ಸರ್ಕಾರದ ಲೈಸೆನ್ಸ್.
ಎಲ್ಲಿ ಸರ್?
ಯಾಕಂದರೆ ಫಿಸಿಕಲ್ ಟೆಸ್ಟಿಂಗ್ ಇದ್ದೇ ಇದೆ.
ಹಾಂ ಹಾಂ.
ಸರ್, ಈಗ ನಮಗೆ
ಹೌದು, ಇದ್ದಾರೆ ಸರ್.
ಫಿಸಿಕಲ್ ಟೆಸ್ಟಿಂಗ್
ಅದು ಎಲ್ಲೆಲ್ಲರೂ ತಗೊಂಡೇ ಓಡಿಸೋರು ಎಷ್ಟು ಸಾವಿರಗಟ್ಟಲೆ ಜನ ಇದ್ದಾರೆ ಸರ್.
ಅಲ್ಲ, ಬಟ್ ಏನು ಅದೇ ಒಂಥರ
ಆ ಪೊಲೀಸವ್ರಿಗೆ ಸಿಗೋದು. ಅವ್ರು ಎಲ್ಲೆಲ್ಲರೂ ತೋರಿಸ್ತಾರೆ, ಅವ್ರು ಬಿಡ್ತಾರೆ. ಅವ್ರಿಗೆ ಇಲ್ಲ ಎಲ್ಲ ಒಂದು ಎಲ್ಲಿ ಬೋರ್ಡ್ ಹಾಕ್ತಾರೆ, ಓಡಿಸ್ತಾರೆ ಗಾಡಿ. ಅವ್ರು ಆ್ಯಕ್ಚುಲಿ ಅಂಗವಿಕಲ ಆಗಿರ್ತಾನೆ. ಅವನು ಅವನ ನ್ಯೂನತೆ ಏನು ಯಾರು ಟೆಸ್ಟ್ ಮಾಡಲ್ಲ ಎಲ್ಲೆಲ್ಲರೂ ಮಾಡಬೇಕಾದ್ರೆ.
That has been attended. ನಿಮ್ಗೆ ಏನಂದ್ರೆ ಪ್ರೊಸೀಡಿಂಗ್ಸ್ ಒಂದು ಕಾಪಿ ನನ್ನ
ಸರ್ ನಾನು ಹೇಳೋದು ಈಗ
ಇಲ್ಲವೂ ಇಲ್ಲ.
ಸರ್ ಎಲ್ಲೋ ನೋಡ್ದಂಗೆ ಅದು ಹಂಗೆ ಅನಿಸ್ತದೆ ಸರ್.
ಏ ಹಂಗೆ ಅನ್ಕೊಳಕ್ಕೆ ಹೋಗಿ ಹಂಗೆ ಅನ್ಕೊಳಕ್ಕೆ ಹೋಗಿ ಇಟ್ಸ್ ನಾನು
ಸರ್, ಡ್ರೈವಿಂಗ್ ಸ್ಕೂಲ್ದವ್ರ ಪರಿಸ್ಥಿತಿ ಬಹಳ ಕೆಟ್ಟೋಗಿದೆ, ವಿಪರೀತ ಆಗಿದೆ, ನಡೀತಾ ಇಲ್ಲ ಡ್ರೈವಿಂಗ್ ಸ್ಕೂಲ್ಗಳು.
ಓಕೆ. ಈಗ ನೀವು ಇನ್ನೊಂದು
ಅದರದ್ದೇ ವರದಿನ ಡಿಸ್ಕಷನ್ ಮಾಡಿ
ಡೀಟೇಲ್, because I know, ಯಾಕೆಂದ್ರೆ
ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿಬಿಡಿ ಸರ್, ತುಂಬಾ ಸಮಸ್ಯೆ ಮಾಡ್ತಾ ಇದ್ದಾರೆ ಎಲ್ಲ ಕಡೆ.
ಲಿಬರಲ್ ಆಗಿ.
ಅದು ಒಂದು ಸರ್ಕ್ಯುಲರ್ ಆದ್ರೆ ಇಶ್ಯೂ ಮಾಡಿ ಅಥವಾ ನೀವು ಮೌಖಿಕವಾಗಿ ಹೇಳಿ.
ಈ ಅದರ್ ಸ್ಟೇಟ್ ವೆಹಿಕಲ್ ಬಾರ್ಡ್ರ್ ಇದೆಯಲ್ಲ ಸರ್, ಕರ್ನಾಟಕ ಬಾರ್ಡ್ರಲ್ಲಿ ಕೆಲವರು ಬಂದು ಇಲ್ಲಿ ಕೆಲಸ ಮಾಡ್ತಿರ್ತಾರೆ. ಫಾರ್ ಎಕ್ಸಾಂಪಲ್, ಹಿಂದೂಪುರದಿಂದ ಬಂದು ಬದ ಮಧುಗಿರಿಲಿ ಕೆಲಸ ಮಾಡ್ತಿರ್ತಾರೆ. ಇಂಥವ್ರು ಬಂದಿಲ್ಲ, ಅಪ್ಲೈ ಮಾಡಿದಾಗ ನಮ್ಮವ್ರು ಕೊಡ್ತಾ ಇಲ್ಲ. ಕೆಲವರು ಕೋಲಾರ ಕೋಲಾರ ಕೋಲಾರದಲ್ಲಿ ಎರಡು ಎರಡು ಬರ್ತದೆ.
ಕೊಟ್ರಲ್ಲ ಇವರು ಅವತ್ತು, ಅವ್ರು ಕೊಟ್ಟಿದ್ದಾರೆ ಬಿಡಿ, ನನಗೆ ಬಿಡಿ.
ಕೊಡ ಕೊಟ್ಟಿದ್ದಾರೆ, ಅದು ಮಾಡ್ತಾ ಇಲ್ಲ ಸರ್.
ಮಾಡ್ತಾ ಇಲ್ಲ ಕೋಲಾರ
ನಿಲ್ಸ್ಬಿಟ್ಟಿದ್ದಾರೆ ಸಂಪೂರ್ಣವಾಗಿ. ಕೋಲಾರಲ್ಲಿ ಜಾಸ್ತಿ ಕಷ್ಟ ಕೊಡ್ತಾ ಇದ್ದಾರೆ.
Karnataka Motor Driving School Owners Association federa Owners Association ಅಧ್ಯಕ್ಷ. ಸುಮಾರು ನಾವು ಮೂರು ವರ್ಷದಿಂದ ಸತತವಾಗಿ ಈ ನಮ್ಮ ಡ್ರೈವಿಂಗ್ ಸ್ಕೂಲ್ ಬೇಡಿಕೆಗಳ ಬಗ್ಗೆ ಸರ್ಕಾರ ಗಮನಕ್ಕೆ ತಂದಿದ್ವಿ. ಆದರೂ ಕೂಡ ಯಾವುದೇ ರೀತಿಯ ನಮಗೆ ಪ್ರತಿಕ್ರಿಯೆ ಸಿಗಲಿಲ್ಲ. ಅದ್ರಗೋಸ್ಕರ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ನಲ್ಲಿ ನಾವು ಒಂದು ಬೆಳಗಾವಿನಲ್ಲಿ ಒಂದು ಪ್ರತಿಭಟನೆ ಮಾಡಿದ್ವಿ ಸುವರ್ಣಸೌಧ ಎದುರುಗಡೆ. ಅದ್ರ ಪ್ರ ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ನಮಗೆ ಸಾರಿಗೆ ಮಂತ್ರಿಗಳು ಕರೆದ್ಬಿಟ್ಟು ನಮಗೆ ಒಂದು ಸಮಿತಿನ ರಚನೆ ಮಾಡಿದರು ನಮ್ಮ ಸಮಸ್ಯೆಗಳ ಬಗ್ಗೆ ಈಡೇರಿಸಿಗೋಸ್ಕರ. ಆ ಸಮಿತಿಯ ವರದಿ ಸುಮಾರು ಒಂದು ಒಂದು ವರ್ಷಕ್ಕಿಂತ ಮೇಲ್ಪಟ್ಟ ಆಗಿ ಅದು ಪೆಂಡಿಂಗ್ ಉಳಿದಿತ್ತು. ಅದನ್ನು ಇವತ್ತು ಸಾರಿಗೆ ಆಯುಕ್ತರು ಆ ವರದಿನ ಒಂದು ಕಾಪಿಯನ್ನು ನಮ್ಗೆ ಕೊಟ್ಟಿದ್ದಾರೆ. ಅದರಲ್ಲಿ ಸುಮಾರು ಇನ್ನೂ ಸುಮಾರು ಸಮಸ್ಯೆಗಳು ಇದ್ದಾವೆ. ಆ ಸಮಸ್ಯೆಗಳನ್ನು ಕೂಡ ಮುಂದೆ ಬರೋಂಥ ದಿನಗಳಲ್ಲಿ ನಾವು ಹೋರಾಟ ಮುಖಾಂತರ ನಮ್ಮ ಡ್ರೈವಿಂಗ್ ಸ್ಕೂಲ್ ಅಸ್ತಿತ್ವವನ್ನು ಉಳಿಸೋಕ್ಕೋಸ್ಕರ ನಾವು ಇನ್ನೂ ಮುಂದೆ ಮುಂದೆ ಬರೋಂಥ ದಿನಗಳಲ್ಲಿ ಇನ್ನೂ ಹೋರಾಟ ಮಾಡ್ತೀವಿ ಅಂತೇಳಿ ತಮಗೆ ಎರಡು ಮಾತು ಹೇಳಲಿಕ್ಕೆ ಇಚ್ಛಿಸ್ತೀವಿ.
ಸರ್, ನಿಮ್ಮದು ಡ್ರೈವಿಂಗ್ ಸ್ಕೂಲು ವರದಿಯಲ್ಲಿ ಎಷ್ಟು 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 ಬೇಡಿಕೆಗಳನ್ನು ಈಡೇರಿಸಿದ್ದಾರೆ ಕಮಿಷನರ್ ಸಾಹೇಬರು?
ಸರ್, ಅದನ್ನು ಇನ್ನೂ ನಿಖರವಾಗಿ ನಾವು ತಿಳ್ಕೊಬೇಕಾಗುತ್ತೆ. ಅದನ್ನು ಇವತ್ತು ಈಗ ಈಗ ತಾನೇ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಈಗ ಈ ಕ್ಷಣಕ್ಕೆ ನೋಡ್ದಂಗೆ ಸುಮಾರು ಬೇಡಿಕೆಗಳನ್ನು ಅವರು ತಿರಸ್ಕರಿಸಿದಾರೆ ಅಂತ ಅನಿಸ್ತಾ ಇದೆ. ಬಟ್ ಮುಂದೆ ಬರೋಂಥ ದಿನಗಳಲ್ಲಿ ಮುಂದಿನ ವಾರದಲ್ಲಿ ಅವ್ರು ನಮ್ಗೆ ಸಭೆ ಕರೆದಿದ್ದಾರೆ. ಆ ಸಭೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡೋಣ ಅಂತೇಳಿ ವಿಶ್ವಾಸ ಕೊಟ್ಟಿದ್ದಾರೆ ನಮಗೆ.
ಈ ಒಂದು ಹೋರಾಟ ನಾವು ಸುಮಾರು ಒಂದು ವರ್ಷದ ಹಿಂದೆ ಬೆಳಗಾಂನಲ್ಲಿ ನಾವು ಸ್ಟ್ರೈಕ್ ಮಾಡಿ ಅವತ್ತಿನ ದಿವಸ ಮಧು ಬಂಗಾರಪ್ಪನವರು ಸಚಿವರು ಬಂದು ನಮ್ಮ ಬೇಡಿಕೆಯನ್ನು ಕೇಳಿದರು, ಏನೇನು ನಿಮ್ಮದು ಬೇಡಿಕೆ ಕೊಡಿ ಅಂತ. ಅದನ್ನು ಚರ್ಚೆ ಮಾಡ್ತೀವಿ, ಸದನದಲ್ಲಿ ಚರ್ಚೆ ಮಾಡಿ ನಮಗೆ ನಿಮಗೆ ನ್ಯಾಯ ಒದಗಿಸ್ಕೊಡ್ತೀವಿ ಅಂತ ಹೇಳಿದರು. ಅವತ್ತಿಂದಲೂ ಸಹ ನಾವು ಕೇಳ್ಕೊಂಡು ಬರ್ತಲೇ ಇದ್ದೀವಿ ಸಾರಿಗೆ ಆಯುಕ್ತರನ್ನ ಮತ್ತು ಇದು ಪ್ರಧಾನ ಕಾರ್ಯದರ್ಶಿಗಳನ್ನ. ಅವ ಅವರು ನಮ್ಮ ಇದಕ್ಕೆ ಸ್ಪಂದಿಸಲೇ ಇಲ್ಲ. ಆಯಿತು, ಇವತ್ತು ನೋಡೋಣ, ನಾಳೆ ನೋಡೋಣ, ಇದೇ ರೀತಿ ಹೇಳ್ಕೊಂಡು ಬಂದರು. ನಮ್ಮ ಚಾಲನಾ ತರಬೇತಿಯಲ್ಲಿ ನಮ್ಮ ಇರುವಂಥ ನಮ್ಮ ಹತ್ತೊಂಬತ್ತು ನಾವು ಬೇಡಿಕೆಗಳನ್ನು ಇಟ್ಟಿದ್ವಿ. ಹತ್ತೊಂಬತ್ತು ಬೇಡಿಕೆಯಲ್ಲಿ ಸುಮಾರು ನಮಗೆ ಒಂದು ಐದರಿಂದ ಹತ್ತು ಪರ್ಸೆಂಟು ಸಹ ಅವರು ನಮಗೆ ಇದನ್ನು ಪೂರೈಸಿಲ್ಲ ನಮ್ಮದು ಬೇಡಿಕೆಗಳನ್ನ. ಆದರೂ ಸಹ ಇವತ್ತಿನ ದಿವಸ ಕಮಿಷನರು ಆ ಸಾರಿಗೆ ಆಯುಕ್ತರು ಕರೆದು ನಮ್ಮನ್ನು ಇದು ಮತ್ತೆ ನಮ್ಮ ನಿಮ್ಮನ್ನು ಕರಿತೀವಿ, ಚರ್ಚೆ ಕರಿತೀವಿ, ಸಾಧಕ ಬಾಧಕಗಳನ್ನ ನಾವು ನೋಡ್ತೀವಿ, ಅದು ನಿಮಗೆ ನಿಮ್ಮ ಬೇಡಿಕೆನ ಈಡೇ ಈಡೇರಿಸೋಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳಿದ್ದಾರೆ. ಅವರು ಕೆಲವು ಕಾರಣಗಳು ಕೊಟ್ಟಿದ್ದಾರೆ. ಕೇಂದ್ರ ಮೋಟಾರು ವಾಹನ ಕಾಯ್ದೆನ ತಂದು ಮುಂದೆ ಇಟ್ಟಿದ್ದಾರೆ. ಆದರೂ ಸಹ ಕೇಂದ್ರ ಮೋಟಾರು ವಾಹನ ಕಾಯ್ದೆ ಇದ್ದರೂ ಸಹ ಇವು ಕೆಲವು ರಾಜ್ಯ ಸರ್ಕಾರಗಳು ಕೈಗೊಂಡಂತಹ ನಮಗೆ ಕಾಯ್ದೆಗಳನ್ನ ನಮಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಅವ್ರನ್ನ ಕೇಳ್ಕೊಂತ ನಾವು ಮುಂದಿನ ವಾರದಲ್ಲಿ ಮತ್ತೆ ಅದಕ್ಕೆ ಚರ್ಚೆಗೆ ಕೂರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರ್, ನಿಮ್ಗೆ ಹತ್ತೊಂಬತ್ತು ಪ್ರಶ್ನೆಯಲ್ಲಿ ಅವರೆಷ್ಟು ಎರಡಿಲ್ಲ ಮೂರು ಕೊಟ್ಟಿದ್ದಾರೆ. ಒಂದ್ ವೇಳೆ ಬೇಡಿಕೆ ಈಡೇ ಈಡೇರಲಿಲ್ಲ ಅಂದ್ರೆ ಸರ್ ನೀವೇನು ಇದು ಮಾಡ್ತೀರಿ, ಕ್ರಮ ಕೈಗೊಳ್ತೀರಿ?
ನಾವು ಇವತ್ತಿನ ದಿವಸ ನಮ್ಮ ಬೇಡಿಕೆಗಳು ಈಡೇರಿಲ್ಲ ಅಂದರೆ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ. ನಮ್ಮ ಹಕ್ಕನ್ನು ನಾವು ನಾವು ಚಲಾವಣೆ ಮಾಡಲೇಬೇಕಾಗುತ್ತೆ. ನಾವು ಏಕೆಂತಂದರೆ ನಾವು ಬಂಡವಾಳ ಹಾಕಿರ್ತೀವಿ, ಬಂಡವಾಳ ಹಾಕಿ ಡ್ರೈವಿಂಗ್ ಸ್ಕೂಲ್ ಚಾಲನೆ ಮಾಡ್ತಾ ಇದ್ದೀವಿ. ನಿರುದ್ಯೋಗ ಸಮಸ್ಯೆನ ನೀಗಿಸ್ತಾ ಇದ್ದೀವಿ. ಇಡೀ ನಮ್ಮ ರಾಜ್ಯದಲ್ಲಿ ನಿರುದ್ಯೋಗ ಸಮಸ್ಯೆ ತುಂಬ ತುಳುಕ್ತಾ ಇದೆ. ಅಂತ ನಿರುದ್ಯೋಗ ಸಮಸ್ಯೆನ ನೀವು ನೋಡಿರ್ಬೋದು, ಪ್ರತಿಯೊಂದು ಬಸ್ ಮೇಲೂ ಸಹ ವಾ ಚಾಲಕರು ಬೇಕಾಗಿದ್ದಾರೆ ಅಂತ ಬೋರ್ಡ್ ಹಾಕಿರ್ತಾರೆ. ಅಂಥ ಚಾಲಕರನ್ನ ತಯಾರು ಮಾಡೋ ಫ್ಯಾಕ್ಟ್ರಿ ನಮ್ಮದು, ತಯಾರಿಕಾ ಘಟಕ ನಮ್ಮದು. ನಾವು ಅದನ್ನು ಮಾಡ್ತಾ ಇದ್ದೀವಿ. ಆದ್ದರಿಂದ ರಾಜ್ಯ ಸರ್ಕಾರ ಇದಕ್ಕೆ ಬೇಗನೆ ಸ್ಪಂದನೆ ಮಾಡಿ ನಮಗೆ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇ ಈಡೇರಿಸಲೇಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಸರ್, ಕರ್ನಾಟಕದಲ್ಲಿ ಎಷ್ಟು ಡ್ರೈವಿಂಗ್ ಸ್ಕೂಲ್ ಇವೆ ಸರ್?
ಕರ್ನಾಟಕದ ಸುಮಾರು ಸಾವಿರದ ಎಂಟುನೂರ ಇಪ್ಪತ್ತು ಡ್ರೈವಿಂಗ್ ಶಾಲೆಗಳು ನಮ್ಮ ಎಲ್ಲ ಇಡೀ ಕರ್ನಾಟಕ ಮೂವತ್ತು ಜಿಲ್ಲೆಗಳಲ್ಲೂ ಸಹ ನಡೀತಾ ಇದೆ ಅಂತ ನಮಗೆ ಮಾಹಿತಿ ಇದೆ. ಅದನ್ನು ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು.
ಸರ್ಕಾರಕ್ಕೆ ನಮ್ಮ ಮನವಿ ಏನಂತ ಹೇಳಿದರೆ, ಏನು ಟ್ರಾಫಿಕ್ ವಿಚಾರದಲ್ಲಿ ಇವತ್ತು ನಾವು ತುಂಬ ತೊಂದರೆಗಳನ್ನ ಅನುಭವಿಸ್ತಾ ಇದ್ದೀವಿ ಅಂತೇಳಿ ನಮ್ಮ ಮೋರ್ತಿಂದಾಗಲಿ, ಕರ್ನಾಟಕ ಸ್ಟೇಟಿನ ಟ್ರಾನ್ಸ್ಪೋರ್ಟಿಂದಾಗಲಿ, ಮಿನಿಸ್ಟ್ರಿಗಳಾಗಲಿ, ಪ್ರತಿಯೊಂದು ಪೇಪರ್ನವರಾಗಲಿ, ಪೇಪರ್ನಲ್ಲಿ ವಿಚಾರ ಬರ್ತಾ ಇದೆ. ನಮ್ಮ ಯುವಕರು ಯುವತಿಯರು ರಸ್ತೆಯಲ್ಲಿ ಸಾಯ್ತಾ ಇದ್ದಾರೆ ಆಕ್ಸಿಡೆಂಟಲ್ಲಿ ಅಥವಾ ಅಪಾಯ ಸಾಕ್ತಾ ಇದ್ದಾರೆ ಅಂತೇಳಿ. ಇದಕ್ಕೆಲ್ಲ ಕಾರಣ ನಮ್ಮ ಲರ್ನಿಂಗ್ ಲೈಸೆನ್ಸನ್ನ ಪ್ರೊಸೀಜರ್ನ ಈಗ ಮೂರು ವರ್ಷದ ಹಿಂದೆ ಇವರು ಬೀದಿಗೆ ಗಾಳಿಗೆ ಬಿಟ್ಬಿಟ್ಟಿದ್ದಾರೆ ಸರ್ಕಾರದವರು. ಅದನ್ನು ದಯವಿಟ್ಟು ಕಂಟ್ರೋಲಿಗೆ ತಂದು ಡ್ರೈವಿಂಗ್ ಸ್ಕೂಲ್ನವರೇ ಇದಕ್ಕೆ ರಾಯಭಾರಿಗಳನ್ನ ಮಾಡಿ ಅವರಿಂದ ಸರಿಯಾದ ತರಬೇತಿಯನ್ನು ಪಡೆದ ನಂತರವೇ learning license ಪಡ್ಕೊಳ್ಬೇಕು, ಸರಿಯಾದ ತರಬೇತಿಯನ್ನು ಪಡೆದ ನಂತರವೇ ಡ್ರೈವಿಂಗ್ ಲೈಸೆನ್ಸ್ನ ಪಡ್ಕೊಳ್ಬೇಕು ಅನ್ನೋ ಉದ್ದೇಶನ ಸರ್ಕಾರ ಏನಾರು ಮುಂದೆ ತಂದಿಟ್ಟಿದ್ದೆ ಆದರೆ ಈಗ ಆಗ್ತಾ ಇರುವಂಥ ಅನಾಹುತಗಳು ಪ್ರತಿ ವರ್ಷ ಜಾಸ್ತಿನೇ ಆಗ್ತಾ ಇದೆ. ಇದನ್ನೇನಾದ್ರು ಮುಂದೆ ತಂದು ಸರ್ಕಾರ ಗಣನೆಗೆ ತಗೊಂಡ್ರೆ ಮುಂದೆ ಆಗುವಂಥ ಅಪಘಾತಗಳು ಖಂಡಿತ ರಸ್ತೆಯಲ್ಲಿ ಕಡಿಮೆ ಆಗುತ್ತೆ. ಸಂಖ್ಯೆಯಲ್ಲಿ ಯಾವುದೇ ಥರದ ವ್ಯತ್ಯಾಸಗಳು ಕಂಡು ಬಂದರೂ ಕೂಡ ಅದಕ್ಕೆ ಡ್ರೈವಿಂಗ್ ಸ್ಕೂಲ್ನವರೇ ಜವಾಬ್ದಾರಿ ಆಗ್ತೀವಿ ಅಂತ ಡ್ರೈವಿಂಗ್ ಸ್ಕೂಲ್ನವರೆಲ್ಲರೂ ನಮ್ಮ ಒಕ್ಕೂಟದಿಂದ ಒಂದು ಒಂದು ಒಕ್ಕೂಟದಲ್ಲಿ ಹೇಳ್ತಾ ಇದ್ದೀವಿ. ಡ್ರೈವಿಂಗ್ ಸ್ಕೂಲ್ಗಳು ಇವತ್ತು ಕೊಟ್ಟಿರುವಂಥ ಇವತ್ತವರೆಗೂ ಕೊಟ್ಟಿರುವಂಥ ಕೊಡುಗೆಗಳು ಯಾವುದು ನಗಣ್ಯ ಅಲ್ಲ, ತುಂಬ ಗಣನೆಗೆ ತಗೊಳ್ಳುವಂಥ ಕೊಡುಗೆನ ಇವತ್ತವರೆಗೂ ನಮ್ಮ ಡ್ರೈವಿಂಗ್ ಸ್ಕೂಲ್ಗಳು ಕೊಟ್ಕೊಂಡು ಬಂದಿದೆ, ಕರ್ನಾಟಕದಲ್ಲೇ ಆಗಲಿ ಇಡೀ ಭಾರತ ದೇಶದಲ್ಲೇ ಆಗಲಿ. ಇದನ್ನೇ ಮುಂದುವರ್ಸ್ಕೊಳೋದಕ್ಕೆ ಹೋಗೋದಕ್ಕೆ ಸರ್ಕಾರ ಅನುವು ಮಾಡಿಕೊಡ್ಬೇಕು, ಎಲ್ಲ ಥರದಲ್ಲೂ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಸರ್ಕಾರ ನಾವು ಕೇಳಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಒಳ್ಳೆ ದಿವಸ ಅಂತಲೇ ಹೇಳಬೇಕು. ಯಾಕೆಂದರೆ ಎರಡು ವರ್ಷದಿಂದ ಸತತವಾಗಿ ಹೋರಾಟ ಮಾಡಿದ್ದಕ್ಕೆ ಇವತ್ತು ಸ್ವಲ್ಪನಾರು ನಮ್ಮ ಕಡೆ ಗಮನ ಕೊಟ್ಟಿದ್ದಾರೆ ಅನ್ನೋ ಖುಷಿ ನಮಗೆ ಸಿಗ್ತಿದೆ. ಡ್ರೈವಿಂಗ್ ಸ್ಕೂಲು ಬರೀ ಅವ್ರಿಗೆ ಇವ್ರಿಗೆ ಅಂತಲೇ ಇಲ್ಲ, ಈವನ್ ನಾವು ಲೇಡೀಸ್ ಕೂಡ ನಾವು ಈ ಕೆಲಸನ ಮಾಡ್ತಿದ್ದೀವಿ. ಜೊತೆಗೆ ಎಷ್ಟೋ ಜನ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕಲ್ಪಿಸ್ಕೊಡೋದಕ್ಕೆ ಇದು ಅನುಕೂಲ ಮಾಡಿಕೊಟ್ಟಿರೋದ್ರ ಜೊತೆಗೆ ಆಕ್ಸಿಡೆಂಟ್ಗಳನ್ನ ಕಡಿಮೆ ಮಾಡೋದಕ್ಕೆ ಡ್ರೈವಿಂಗ್ ಸ್ಕೂಲ್ ತುಂಬ ಇಂಪಾರ್ಟೆಂಟು. ಸುಮ್ಮನೆ ಇವರು ಆ ಎಲ್ಲೆಲ್ಲ ಯಾರು ಬೇಕಾದ್ರೂ ಮಾಡ್ಬೋದು ಅಂತ ಕೊಟ್ಟಾಗಿರಿಂದ ಆಕ್ಸಿಡೆಂಟ್ಗಳು ತುಂಬ ಜಾಸ್ತಿ ಆಗ್ತಿದೆ. ನೀವೇ ಅದ್ರ ವೇರಿಯೇಷನ್ನ ನೋಡ್ಬೋದು ಇವಾಗ ಹೇಗೆ ಆಗ್ತಿದೆ ಅಂತೇಳಿ ಅಂತ. ದಯವಿಟ್ಟು ಎಲ್ಲರೂ ಎಲ್ಲ ರೀತಿಯಿಂದ ಬರೀ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಹಾಕೋದು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಹಾಕೋದು ಅಲ್ಲ, ಗಮನ ತಗೊಳ್ಬೇಕಾಗಿರೋದು ಡ್ರೈವಿಂಗ್ ಸ್ಕೂಲ್ ಏನಕ್ಕೋಸ್ಕರ ಇದೆ, ಆ ಡ್ರೈವಿಂಗ್ ಸ್ಕೂಲ್ ಬಗ್ಗೆ ಹೆಚ್ಚು ಗಮನವನ್ನು ಕೊಟ್ಟು ನಾವು ಕೂಡ ಕಾನೂನುಬದ್ಧವಾಗಿ ಮಾಡಿದಾಗ, ರಸ್ತೆಯಲ್ಲಿ ಇರುವಂಥ ನಿಯಮಗಳನ್ನ ಪಾಲಿಸಿದಾಗ ಅದನ್ನು ಪಾಲಿಸೋಕ್ಕೆ ಡ್ರೈವಿಂಗ್ ಸ್ಕೂಲ್ ಬಹಳ ಮುಖ್ಯ ಆಗಿದೆ. ನಾವೆಲ್ಲರೂ ಒಂದು ಲೈ ಲೈಸೆನ್ಸ್ ಕೊಡಬೇಕಾದ್ರೆ ಅವ್ರಿಗೆ ಎಲ್ಲ ನಿಯಮಗಳನ್ನ ತಿಳಿಸ್ಕೊಟ್ಟ ನಂತರನೇ ನಾವು ಲೈಸೆನ್ಸ್ ಕೊಡ್ತಿದ್ದೀವಿ. ಆದರೆ ನೀವಿವಾಗ ಹೊಸದಾಗಿ ಇವಾಗ ಕಾನೂನು ತಂದು ಎಲ್ಲಿಂದ ಯಾರು ಬೇಕಾದ್ರೂ ಲೈಸೆನ್ಸ್ ಮಾಡೋದ್ರಿಂದಾನೇ ಈ ಕಷ್ಟಕ್ಕೆ ನಾವು ಒಳ.
ನಮ್ಮ ಹತ್ರ ಯಾವುದೇ ರೀತಿಯ ಒಂದು ರೇಟ್ ಲಿಸ್ಟ್ ಇರಲಿಲ್ಲ. ಆ ರೇಟ್ ಲಿಸ್ಟನ್ನು ಅವರು ಮೊದಲು ನಮಗೆ ಹಾಕಿಕೊಟ್ಟಿದ್ದಾರೆ. ಎರಡನೇದಾಗಿ ಒಂದೆರಡು ನಾವೇನು ಹತ್ತೊಂಬತ್ತು ನಿಯಮಗಳನ್ನು ಕೊಟ್ಟಿದ್ವಿ, ಅದರಲ್ಲಿ ಒಂದು ಎರಡು ಮೂರು ಈ ಬೇಡಿಕೆಗಳನ್ನು ಈಡೇರಿಸಿದಂತಾಗಿದೆ. ಆದ್ರೂ ನಮ್ಮ ಈ ಅಧ್ಯಕ್ಷರ ಅಡಿಯಲ್ಲಿ ನಾವೇನು ಹೋರಾಟ ಮಾಡ್ತಾ ಇದ್ದೇವೆ, ಮುಂದಿನ ನಮ್ಮ ಹತ್ತೊಂಬತ್ತು ಹೋರಾಟಗಳನ್ನು ಮಾಡಲಿ ಅನ್ನೋ ಒಂದು ಉದ್ದೇಶದಿಂದ ನಾವಿವತ್ತು ಇಲ್ಲಿ ಬಂದು ಸೇರಿದ್ದೇವೆ.
ನಮ್ಮದು ಡ್ರೈವಿಂಗ್ ಸ್ಕೂಲ್ ಅಂತ ಹೇಳಿದ್ರೆ ಬರೀ ಟ್ರೈನಿಂಗ್ ತೊಗೊಂಡು ನಾವು ಲಾಭ ಮಾಡ್ಕೊಳ್ಳೋದು ಅಂತಲ್ಲ. ನಾನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ರಾಜ್ಯ ಸರ್ಕಾರದಲ್ಲಿ ಮಂತ್ರಿಗಳಿದ್ದಾರೆ, ಮಂತ್ರಿಗಳನ್ನ ಕರ್ಕೊಂಡು ಓಡಾಡೋದು ನಾವು ತಯಾರು ಮಾಡಿದಂಥ ಡ್ರೈವರು. ತಮ್ಮಲ್ಲಿ ಮನವಿ ಮಾಡೋದಂತೆ, ನೀವಿದ್ದರೆ ಈ ರಾಜ್ಯ ಸರ್ಕಾರವನ್ನು ನಡ್ಸ್ಕೊಂಡು ಹೋಗಿದ್ದು ನಿಮ್ಮ ಸುರಕ್ಷಿತವಾಗಿ ನೋಡ್ಕೊಳ್ಳೋದು ನಮ್ಮದು ಜವಾಬ್ದಾರಿ ಇದೆ. ಅಂಥ ಡ್ರೈವರ್ನ ನಾವು ಕೂಡ ತಯಾರು ಮಾಡಬೇಕಾಗತ್ತೆ. ಈ ದೇಶದ ಪ್ರಧಾನಮಂತ್ರಿಯನ್ನು ಕರ್ಕೊಂಡು ಓಡಾಡೋದು ನಾವು ತಯಾರು ಮಾಡಿದಂಥ ಡ್ರೈವರು. ಈ ದೇಶದ ಗವರ್ನರ್ನ, ಈ ಯಾರು ಯಾರು ಎಲ್ಲ ಹಿರಿಯ ರಾಜಕಾರಣಿಗಳನ್ನ, ಪ್ರತಿಯೊಂದು ರಾಜಕಾರಣಿಗಳನ್ನ, ಅಧಿಕಾರಿಗಳನ್ನ ಕರ್ಕೊಂಡು ಓಡೋಂಥದ್ದು ನಮ್ಮ ಡ್ರೈವರು. ಹಾಗಾಗಿ ಡ್ರೈವರ್ನ ರೆಡಿ ಮಾಡೋವಂಥ ಫ್ಯಾಕ್ಟ್ರಿಗೆ ತಮ್ಮಲ್ಲಿ ಅನುಕೂಲತೆ ಜಾಸ್ತಿ ಬೇಕಾಗ್ತದೆ, ನಮ್ಮ ಸಹಕಾರ ಬೇಕಾಗ್ತದೆ. ಈ ಸಹಕಾರಕ್ಕೆ ನಾವು ಸುಮಾರು ಮೂರು ವರ್ಷದಿಂದ ಹೋರಾಟ ಮಾಡ್ತಾಯಿದ್ದೀವಿ. ಇದಕ್ಕೆ ನಮಗೆ ರಾಜ್ಯ ಸರ್ಕಾರದಿಂದ, ಹಿಂದಿನ ಸರ್ಕಾರದ ಶ್ರೀರಾಮುಲು ಸಾರು ಕೂಡ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಇವತ್ತಿನ ಘನಯುತ ನಮ್ಮ ಶ್ರೀ ಯಾರು ನಮ್ಮ ಶಿವ ಶಿವಕುಮಾರ್ ಅವರು ಕೂಡ, ನಮ್ಮ ಉಪಮುಖ್ಯಮಂತ್ರಿಗಳು ಅವರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ರಾಮಲಿಂಗಡೆ ಸಾಹೇಬರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಇದನ್ನು ವರದಿಯನ್ನು ಕೊಡಲಿಕ್ಕೆ ನಾವು ಒಂದು ವರ್ಷದಿಂದ ಹೋರಾಟ ಮಾಡಿ ಇವತ್ತು ನಮಗೆ ನಮ್ಮ ಇವರು ಆಯುಕ್ತರು ನಮ್ಗೆ ನೀಡಿದ್ದಾರೆ. ಈ ಹೋರಾಟವನ್ನು ಸತತವಾಗಿ ನಾವು ಹೋರಾಟ ಮಾಡಿ ಜಯಗಳಿಸ್ತೀವಿ, ಜಯಗಳಿಸಲೇಬೇಕು ಅಂತೇಳಿ ನಾವು ಈ ಮುಖಾಂತರ ನಿಮ್ಗೆ ಕೇಳ್ತೀವಿ. ನೀ ನಾವಿವತ್ತು ಈ ಕಮಿಷನ್ಗೆ ಧನ್ಯವಾದ ಹೇಳ್ತೀವಿ. ಈಗೇನು ಎರಡು ಮೂರು ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತ ಹೇಳಿದ್ರೆ ಇನ್ನು ಹತ್ತೊಂಬತ್ತು ಬೇಡಿಕೆಯನ್ನು ಕೂಡ ನಮ್ಗೆ ಈಡೇರಿಸಬೇಕು. ಇದು ಎಲ್ಲರ ರಾಜ್ಯದ ಜನಗಳ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಯಾರ ಲಾಭಕ್ಕೋಸ್ಕರ ಅಲ್ಲ, ಜನಗಳಿಗೆ ಅನುಕೂಲತೆ ಆಗಲಿ ಅಂತೇಳಿ ನಾವು ಇದನ್ನು ಹೋರಾಟ ಮಾಡ್ತೀವಿ. ಈ ಹೋರಾಟಕ್ಕೆ ನಿಮ್ಮ ಸಹಕಾರ ಬೇಕಂತೇಳಿ ನಾವು ಕೇಳ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.